ಇತ್ತೀಚಿನ ದಿನದಲ್ಲಿ ಸಾಮಾನ್ಯವಾಗಿ ನಲವತ್ತು ವರ್ಷ ದಾಟಿದ ಮಹಿಳೆಯಲ್ಲಿ ಕಂಡುಬರುವ ಮುಟ್ಟು ನಿಲ್ಲುವ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದನ್ನು ಮೆನೋಪಾಸ್ ಎಂದು ಕರೆಯುತ್ತಾರೆ. ಮುಂಚೆ ನಲವತ್ತೈದರಿಂದ ಐವತ್ತು ವರ್ಷದ ಮೇಲ್ಪಟ್ಟು ನಿಲ್ಲುವ ಈ ಮೆನೋಪಾಸ್ ಇತ್ತೀಚೆಗೆ ನಮ್ಮ ಜೀವನ ಶೈಲಿ, ಆಹಾರ ಕ್ರಮ, ಒತ್ತಡದ ಜೀವನ ಶೈಲಿಯಿಂದ ನಲವತ್ತು ವರ್ಷ ದಾಟಿದ ನಂತರವೇ ಈ ಒಂದು ಮೆನೋಪಾಸ್ ಬರುವ ಸಾಧ್ಯತೆ ಹೆಚ್ಚಾಗುತ್ತಿದೆ. ಮೆನೋಪಾಸ್ ಒಂದು ಸಹಜ ಕ್ರಿಯೆ. ಮೆನೋಪಾಸ್ ಬಳಿಕ ಮಹಿಳೆಯರಲ್ಲಿ ಸಂತಾನೋತ್ಪತ್ತಿ ಸಾಮರ್ಥ್ಯ ಕುಂದುವುದೇ ಹೊರತು ಮುಟ್ಟು ನಿಂತ ಬಳಿಕ ಹೆಣ್ತನವೇ ಮುಗಿದು ಹೋಯಿತು ಎಂದು ಭಾವಿಸುವುದು ತಪ್ಪು. ಮೆನೋಪಾಸ್ ಎನ್ನುವುದು ಒಂದು ಕಾಯಿಲೆಯಲ್ಲ, ಪ್ರತಿ ಮಹಿಳೆಯ ಜೀವಿತಾವಧಿಯಲ್ಲಿ ನಡೆಯುವ ಒಂದು ನೈಸರ್ಗಿಕ ಕ್ರಿಯೆ. ಅಂದರೆ ನಿಧಾನಕ್ಕೆ ಅಂಡಾಶಯದ ಕಾರ್ಯವನ್ನು ನಿಲ್ಲಿಸುವ ಪ್ರಕ್ರಿಯೆ. ಈ ಹಂತದಲ್ಲಿ ಕೆಲವರಿಗೆ ಹದಿನೈದು ದಿನಕ್ಕೊಮ್ಮೆ ಮುಟ್ಟಾದರೆ ಮತ್ತೆ ಕೆಲವರಿಗೆ ಎರಡರಿಂದ ಮೂರು ತಿಂಗಳು ಮುಟ್ಟಾಗುವುದೇ ಇಲ್ಲ. ಈ ರೀತಿ ಆಗುತ್ತಾ ಕೆಲವು ತಿಂಗಳಲ್ಲಿ ಮುಟ್ಟಿನ ಪ್ರಕ್ರಿಯೆ ಸಂಪೂರ್ಣ ನಿಂತು ಹೋಗುತ್ತದೆ. ಮಹಿಳೆಯರ ದೇಹದಲ್ಲಿ ತಿಂಗಳಿಗೊಮ್ಮೆ ಅಂಡಾಶಯದ ಅಂಡಾಣು ಬಿಡುಗಡೆಗೊಂಡು ಗರ್ಭನಾಳದ ಮುಖಾಂತರವಾಗಿ ಗರ್ಭಕೋಶವನ್ನು ಸೇರುತ್ತದೆ. ಇದಕ್ಕೆ ಮುಖ್ಯ ಕಾರಣ ಹಾರ್ಮೋನ್. ಪಿಟ್ಯುಟರಿ ಗ್ರಂಥಿಯಿಂದ ಉತ್ಪತ್ತಿಗೊಳ್ಳುವ ಹಾರ್ಮೋನ್ಗಳು ಅಂಡಾಶಯದ ಹಾರ್ಮೋನ್ಗಳನ್ನು ಪ್ರಚೋದಿಸಿ ಗರ್ಭಾಶಯದ ಎಂಡೋಮೆಟ್ರಿಯಂ ಎಂಬ ಪದರವನ್ನು ಹರಿದಾಗ ರಕ್ತಸ್ರಾವ ಉಂಟಾಗುತ್ತದೆ. ಮೆನೋಪಾಸ್ ಆದಾಗ ಹಾರ್ಮೋನ್ಗಳಲ್ಲಿ ವ್ಯತ್ಯಾಸ ಉಂಟಾಗುವುದರಿಂದ ಗರ್ಭಾಶಯದ ಎಂಡೋಮೆಟ್ರಿಯಂ ಪದರದ ಬೆಳವಣಿಗೆ ಕುಂಠಿತಗೊಂಡು ಈಸ್ಟ್ರೋಜನ್ ಹಾರ್ಮೋನ್ನ ಪ್ರಮಾಣ ಕಡಿಮೆಯಾಗಿ ಮುಟ್ಟು ನಿಂತು ಹೋಗುವುದು. ಮೆನೋಪಾಸ್ನ ಲಕ್ಷಣಗಳು: ಕೂದಲು ಉದುರುವಿಕೆ, ತೂಕ ಹೆಚ್ಚಾಗುವುದು, ಮಂಡಿ ನೋವು, ಬೆನ್ನು ಹಾಗೂ ಸೊಂಟ ನೋವು, ಮೈ ಬಿಸಿಯಾಗುವುದು ಅಥವಾ ಬೆವರುವುದು, ತುಂಬ ಕೋಪಗೊಳ್ಳುವುದು, ಚರ್ಮ ಒಣಗುವಿಕೆ, ಯೂರಿನ್ ಇನ್ಫೆಕ್ಷನ್, ನಿಶಕ್ತಿ, ಯಾವುದೇ ವಿಚಾರದಲ್ಲೂ ಆಸಕ್ತಿ ಇಲ್ಲದಿರುವುದು, ಮುಟ್ಟಾಗುವ ದಿನಗಳ ಏರುಪೇರು, ಅನಿಯಮಿತ ರಕ್ತಸ್ರಾವ, ಹಾರ್ಮೋನ್ಗಳ ವ್ಯತ್ಯಾಸ ಮುಂತಾದವು. ಮೆನೋಪಾಸ್ ನಲವತ್ತೈದು ವರ್ಷ ಕಳೆದ ಮೇಲೆ ಉಂಟಾದರೆ ಅದು ಸಹಜವಾದ ಪ್ರಕ್ರಿಯೆ. ಆದರೆ ಕೆಲವರಿಗೆ ವಯಸ್ಸು ಮೂವತ್ತೈದು ದಾಟುತ್ತಿದ್ದಂತೆ ಈ ಸಮಸ್ಯೆ ಕಂಡುಬರುತ್ತದೆ. ಇದು ಸಹಜವಲ್ಲ. ಅಕಾಲಿಕ ಮೆನೋಪಾಸ್ಗೆ ಜೀವನ ಶೈಲಿ ಪ್ರಮುಖ ಕಾರಣವಾಗಿದೆ. ಆಧುನಿಕ ಜೀವನ ಶೈಲಿ, ಕೃತಕ ಗರ್ಭಧಾರಣೆ, ರಾಸಾಯನಿಕಗಳು, ವಿಷಯುಕ್ತ ಆಹಾರ, ರಾಸಾಯನಿಕ ರಸಗೊಬ್ಬರ ಅಥವಾ ಕೀಟನಾಶಕ ಬಳಸಿದ ಆಹಾರ ಸೇವನೆ, ಕಲುಷಿತ ವಾತಾವರಣ ಇದೆಲ್ಲ ಅಕಾಲಿಕ ಮೆನೋಪಾಸ್ಗೆ ಪ್ರಮುಖ ಕಾರಣಗಳಾಗಿವೆ. ಅಕಾಲಿಕ ಮೆನೋಪಾಸ್ ಅನೇಕ ಮಹಿಳೆಯರಲ್ಲಿ ಬಂಜೆತನ ಉಂಟಾಗಲು ಪ್ರಮುಖ ಕಾರಣವಾಗಿದೆ. ಶಿಕ್ಷಣ, ಉದ್ಯೋಗ ಅಂತ ವಯಸ್ಸು ಮೂವತ್ತು ದಾಟಿದರೂ ಮದುವೆಯತ್ತ ಆಸಕ್ತಿ ತೋರದ ಮಹಿಳೆಯರ ಸಂಖ್ಯೆ ಹೆಚ್ಚಾಗಿದೆ. ಈ ರೀತಿ ಅಕಾಲಿಕ ಮೆನೋಪಾಸ್ ಉಂಟಾದರೆ ಮದುವೆ ನಂತರ ಮಕ್ಕಳಾಗದಿರಲು ಸಮಸ್ಯೆ ಎದುರಾಗುತ್ತದೆ. ಕೆಲವರಿಗೆ ಅಕಾಲಿಕ ಮೆನೋಪಾಸ್ ವಂಶಪಾರಂಪರೆಯಾಗಿ ಕೂಡ ಕಂಡುಬರುತ್ತದೆ. ಮೆನೋಪಾಸ್ ಸಮಸ್ಯೆಯಿಂದ ಹೊರಬರಲು ಜೀವನ ಶೈಲಿ ಬದಲಾವಣೆ ಮಾಡಿಕೊಳ್ಳಿ. ಈ ಸಮಯದಲ್ಲಿ ಯೋಗಾಸನ, ವ್ಯಾಯಾಮ, ನಡಿಗೆ ತುಂಬ ಸಹಾಯಕಾರಿ.
ಎಣ್ಣೆಯಲ್ಲಿ ಕರಿದ ಪದಾರ್ಥಗಳಿಂದ, ಜಂಕ್ ಫುಡ್ಗಳಿಂದ ದೂರವಿರಿ. ದಿನದಲ್ಲಿ ಮೂರರಿಂದ ನಾಲ್ಕು ಲೀಟರ್ ನೀರನ್ನು ಕುಡಿಯಬೇಕು. ಸೀಸನಲ್ ಹಣ್ಣುಗಳನ್ನು ಸೇವಿಸಿ. ಸೊಪ್ಪು, ತರಕಾರಿ, ಹೆಚ್ಚಿನ ಪ್ರೋಟೀನ್ ಅಂಶವಿರುವ ತರಕಾರಿಗಳನ್ನು ಹೆಚ್ಚಾಗಿ ಸೇವಿಸಿ. ಮೊಟ್ಟೆ, ಮೊಳಕೆ ಕಾಳುಗಳು, ಹೆಚ್ಚು ಫೈಬರ್ಯುಕ್ತ ಆಹಾರವನ್ನು ಸೇವಿಸಿ. ಮೆನೋಪಾಸ್ ಸಮಯದಲ್ಲಿ ಕ್ಯಾಲ್ಸಿಯಂ ಕೊರತೆ ಉಂಟಾಗುವುದರಿಂದ ಆಹಾರದ ಮೂಲಕ ಆ ಕೊರತೆ ಉಂಟಾಗದಂತೆ ನೋಡಿಕೊಳ್ಳಿ. ಹಾಲು, ಮೊಸರು, ಮಜ್ಜಿಗೆಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಳಸಿ. ನುಗ್ಗೆ ಸೊಪ್ಪನ್ನು ತಿನ್ನಿ. ಅಡುಗೆಯಲ್ಲಿ ಕರಿಬೇವು ಬಳಸಿ. ಇದು ಕೊಲೆಸ್ಟ್ರಾಲ್ನ ನಿಯಂತ್ರಣಕ್ಕೆ ಸಹಾಯಕಾರಿ. ಅಕಾಲಿಕ ಅಥವಾ ನೈಸರ್ಗಿಕವಾಗಿ ಮೆನೋಪಾಸ್ ಉಂಟಾದಾಗ ಮಹಿಳೆಗೆ ಮನೆಯಲ್ಲಿ ಕುಟುಂಬದ ಆರೈಕೆ ಬಹಳ ಮುಖ್ಯವಾಗುತ್ತದೆ. ಈ ಸಮಯದಲ್ಲಿ ಸಹಜವಾಗಿ ಸಣ್ಣ ಪುಟ್ಟ ವಿಷಯಕ್ಕೂ ಕಿರಿಕಿರಿಯಾಗುವುದು, ಕೋಪಗೊಳ್ಳುವುದು ಇದೆಲ್ಲ ಸಾಮಾನ್ಯವಾಗಿ ಬರುವಂತಹ ಲಕ್ಷಣಗಳು. ಈ ಸಮಯದಲ್ಲಿ ಆಕೆಗೆ ತನ್ನನ್ನು ಪ್ರೀತಿಸುವವರು ಯಾರೂ ಇಲ್ಲ ಅಂತ ಅನಿಸಬಹುದು. ಅವಳಲ್ಲಿ ಆ ಭಾವನೆ ಬರದಂತೆ ಅವಳಿಗೆ ಭಾವನಾತ್ಮಕವಾಗಿ ಬೆಂಬಲ ನೀಡಿ. ಈ ಸಮಯದಲ್ಲಿ ಇವೆಲ್ಲ ಸಹಜ ಅಂತ ಮನೆಯವರು ಅಸಡ್ಡೆ ಮಾಡಬಾರದು. ಆರೋಗ್ಯ ತಪಾಸಣೆ ಮಾಡಿಸಿ. ಈ ಸಮಯದಲ್ಲಿ ಥೈರಾಯಿಡ್, ಗರ್ಭಕೋಶದ ಸಮಸ್ಯೆ ಇದ್ದರೆ ಪತ್ತೆ ಹಚ್ಚಲು ಸಹಾಯವಾಗುತ್ತದೆ. ಪ್ರತಿನಿತ್ಯ ವ್ಯಾಯಾಮ ಮಾಡಬೇಕು. ಸ್ವಲ್ಪ ಹೊತ್ತು ಸೂರ್ಯನ ಬಿಸಿಲಿನಲ್ಲಿ ನಿಲ್ಲುವುದರಿಂದ ವಿಟಮಿನ್ ಡಿ ದೊರೆಯುತ್ತದೆ. ಇದರಿಂದ ಮೂಳೆಗಳು ಬಲಗೊಳ್ಳುತ್ತದೆ. ಮೈ ತೂಕ ಹೆಚ್ಚದಿರಲು ಆಹಾರ ಕ್ರಮದ ಕಡೆ ಗಮನ ಕೊಡಿ. ಮೈ ತೂಕ ಹೆಚ್ಚಿದರೆ ಮಂಡಿ ನೋವಿನ ಸಮಸ್ಯೆ ಉಂಟಾಗುವುದು. ನಾರಿನ ಅಂಶ, ವಿಟಮಿನ್ಸ್ ಅಧಿಕವಿರುವ ಆಹಾರ ಕ್ರಮ ಅನುಸರಿಸಿ. ಅಗತ್ಯವಿದ್ದಲ್ಲಿ ಮನೋವೈದ್ಯರನ್ನು ಭೇಟಿ ಮಾಡಿ. ಧನ್ಯವಾದಗಳು.